ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು. ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ.
ನಾನು ಹೇಳಿದೆ, ಬಸವರಾಜ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಅಥವಾ ಮುಖ್ಯಮಂತ್ರಿ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ. ಯಾರೋ ಒಬ್ಬರು ನನ್ನ ಪ್ರಶ್ನೆ ಮಾಡಿದ್ರು, ಯಾವ ರೀತಿ ಹೇಳ್ತೀರಾ ಅಂತ. ಇವತ್ತು ಅತಿ ಹಿಂದುಳಿದ ವರ್ಗ ಸಮಾಜಕ್ಕೆ ನಮ್ಗೆ ನಾಯಕರಾಗಿರ್ತಕ್ಕಂಥ BYRATHIBASAVARAJ ಅವರು ಅತಿ ಹಿಂದುಳಿದ ಸಮಾಜದಲ್ಲಿ ಪೊಲಿಟಿಕಲಿ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕುರುಬ ಸಮಾಜ ಇದ್ದರು. ಆ ರೀತಿ ಕುರುಬ ಸಮಾಜಕ್ಕೆ ಸೇರಿರ್ತಕ್ಕಂಥ BYRATHIBASAVARAJ ಅವರು ಅವರ ರಾಜಕೀಯ ಬದ್ಧತೆ ಇದೆ, ಈ ರಾಜ್ಯಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದೇ. ಈ ಹಿನ್ನೆಲೆಯಲ್ಲಿ ಅವರಿಗೆ ನಮ್ಮ ಪಕ್ಷದಲ್ಲಿ ಮುಂದೆ ಬಹಳ ಅವಶ್ಯಕ ಅವಕಾಶ ಹೆಚ್ಚಿರೋದ್ರಿಂದ ನಾವು ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತಾಡಿದೆ. ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಮ್ಮೆಲ್ಲರ ಆಶೀರ್ವಾದ ಬಹಳ ಮುಖ್ಯ ಇದೆ. ಅದಕ್ಕೋಸ್ಕರ ಇಲ್ಲಿ ಬಂದಿರತಕ್ಕಂಥ ತಾಯಿ.
ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು.
ಯಾರೋ ಒಬ್ರು ಚುನಾಯಿತ ಪ್ರತಿನಿಧಿ.
ಆಗ್ತಾರೆ ಅಂದ್ರೆ ಅವರನ್ನ ದಾನ, ವೀರ, ಶೂರ, ಕರ್ಣ ಅಂತೆಲ್ಲ ವರ್ಣಿಸ್ತಾರೆ. ಆದ್ರೆ ಪ್ರತ್ಯಕ್ಷ ರೂಪವಾಗಿ ನಾವು ನೋಡ್ತಾ ಇರುವಂತದ್ದು ಇಲ್ಲಿ ಬಸವರಾಜಣ್ಣನವರಲ್ಲಿ. ಈ ರೀತಿಯ ಒಂದು ಕಾರ್ಯಕ್ರಮ ಇಡೀ ದೇಶದಲ್ಲೇ ಆಗೋದಕ್ಕೆ ಸಾಧ್ಯ ಇಲ್ಲ. ಪ್ರತಿ ವರ್ಷ ನಿಮ್ಮ ಅಣ್ಣನಾಗಿ ಅಥವಾ ನಿಮ್ಮ ತಮ್ಮನಾಗಿ, ನಿಮ್ಮ ಮನೆಯ ಮಗನಾಗಿ ಬಸವರಾಜಣ್ಣ ಅವರು ಈ ರೀತಿಯ ಒಂದು ಅದ್ದೂರಿಯಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ನಿಮ್ಮೆಲ್ಲರ ಒಂದು ಆಶೀರ್ವಾದವನ್ನ ಬಯಸಿ ಈ ಬಾಗಿನ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಬಂದಿದ್ದಾರೆ.
ಆದರೂ ನೋಡಲು ನಿನ್ನ ಮುಖ ತಿಳಿ
ರಾಜಕಾರಣ ಅಂದ್ರೆ ಇದು, ಚುನಾಯಿತ ಪ್ರತಿನಿಧಿ ಅಂದ್ರೆ ಇದು. ನಮ್ಮಂತವರಿಗೆ ಕೊಡುವಂತ ಶಕ್ತಿ ಇಲ್ಲದೆ ಇರ್ಬೋದು, ಆದ್ರೆ ಶಕ್ತಿ ಇದ್ದಾಗ ಅದನ್ನ ನಾಲ್ಕು ಜನಕ್ಕೆ ಹಂಚಬೇಕು ಅನ್ನುವಂತ ಒಂದು ಭಾವನೆಯ ಒಂದು ಹೃದಯ ನಮ್ಮ ಶಾಸಕರಲ್ಲಿದೆ. ಅದಕ್ಕಾಗಿ ನಾನು ಅವರ ಅಭಿನಂದನೆ ಹೇಳೋದಕ್ಕೆ ಇವತ್ತು ನಿಮ್ಮ ಸಲುವಾಗಿ ಬಂದಿದ್ದೀನಿ.
ತಿಳಿಯೋ ಅವರ ಕಷ್ಟ ಸುಖ ಭೋಗವ ಬಿಟ್ಟವ ಬಂಗಾರದ ಮನುಷ್ಯ.
ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ. ಇವತ್ತು ನಮ್ಮ ಮುಂದೆ ಯಾವುದೂ ಚುನಾವಣೆ ಇಲ್ಲ. ಆದರೆ ನೀವಿಟ್ಟಿರ್ತಕ್ಕಂಥ ಆ ಪ್ರೀತಿಗೆ ನಾವು ಏನು ಕೊಟ್ಟರು ಕೂಡ ಅದು ಕಡಿಮೆ. ಆ ಕೆಲಸವನ್ನ ಇವತ್ತು ಕದ ಕಳೆದ ಹದಿನಾಲ್ಕು ವರ್ಷಗಳಿಂದ ನಿಮ್ಮ ಅಣ್ಣ ತಮ್ಮಂದನಾಗಿ ನಾನು ನಿಮ್ಮ ಜೊತೆ ಇವತ್ತು ಬಾಗಿಲು ಕೊಡುವಂಥ ಕೆಲಸವನ್ನ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎರಡು ವರ್ಷಕ್ಕೆ ಎರಡು ಬಾರಿ ನಮ್ಮ ಮುಖಂಡರನ್ನ, ನಮ್ಮ ಮಹಿಳೆಯರನ್ನ, ಯಾರು ನನ್ನ ಕ್ಷೇತ್ರದ ನನ್ನ ಮತದಾರ ದೇವರುಗಳಿದ್ದಾರೆ ಅವರನ್ನು ಕರೆಸಿ ಅವರಿಗೆ ಆತಿಥ್ಯ ಕೊಡುವಂಥ ಕೆಲಸವನ್ನ ನನ್ನ ಉಸಿರಿನ ತನಕ ಕೂಡ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿಕೆ ನಾನು ಬಯಸ್ತೇನೆ. ಬೆಳಗ್ಗೆ ಎದ್ದರೆ ನಿಮ್ಮ ಜೊತೆ ಇದ್ದೇನೆ, ನಿಮ್ಮ ಸಂಪರ್ಕದಲ್ಲಿದ್ದೇನೆ, ನಿಮ್ಮ ಕಷ್ಟಗಳಲ್ಲಿದ್ದೇನೆ, ನಿಮ್ಮ ಸುಖದಲ್ಲಿ ಕೂಡ ಇದ್ದೇನೆ. ಹಾಗಾಗಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯನ್ನ ಯಶಸ್ವಿಗೆ ಕಾರಣಭೂತರಾಗಿದ್ದೀರ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಕೂಡ ನನ್ನ ಒಂದು ಕೋಟಿ ನಮಸ್ಕಾರಗಳನ್ನು ನಾನು ಬಯಸ್ತೇನೆ.
ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು.